ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತೀನಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ. ಮತ್ತು ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇದು ನಿನ್ನೆ ನೋಡಿರಿ, ಇದು ಈ ರೀತಿಯಾಗಿ ಒಂದು ಸಿಂಪಲ್ಲಾಗಿ ಆ ಲೇಸ್ನ ಅಟ್ಯಾಚ್ ಮಾಡಿಬಿಟ್ಟು blouse ನ ಸ್ಟಿಚ್ ಮಾಡೀನಿ. ಒಂದು ಸಿಂಪಲ್ ಆಗಿರ್ತಕ್ಕಂತಹ ಈ ರೀತಿಯಾಗಿ ಲಟ್ಕನ್ನ ಡಿಸೈನ್ನ ಮಾಡೀನಿ. ಟೈಲರಿಂಗ್ ನೋಡಿರಿ, ಟೈಲರಿಂಗ್ ಒಳಗೆ ಚಿಕ್ಕ ಮಕ್ಕಳನ್ನ ತೊಗೊಂಡು ಟೈಲರಿಂಗ್ ಮಾಡೋದು ತುಂಬಾ ಕಷ್ಟ ಅಂತ ಹೇಳ್ಬೋದು. ಇವಾಗ ಇಲ್ಲಿ ನಮ್ಮ ಆರ್ಯನ್ ಕೂಡ ನೋಡಿರಿ ಮಲ್ಕೊಂಡನ್ನ, ಹಂಗೆ ನಾನು ಈ ಸೈಡ ವಿಡಿಯೋನ ಮಾಡ್ಲಾಕತ್ತೇನಿ. ಹಾಗೆ ಟೈಲರಿಂಗ್ ಒಳಗೆ ನಾವು ಅರ್ನಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಕೈತಿ. ನಾವು ಚೆನ್ನಾಗಿ stitching ಮಾಡ್ಲಾಕ ಕಲ್ತ್ಕೊಂಡ್ವಿ ಅಂತಂದ್ರೆ ಆರಾಮಾಗಿ ಮನೇಲಿ ಇದ್ಕೊಂಡು ನಾವು ತಕ್ಕ ಮಟ್ಟಿಗೆ ನಾವು ಹಳ್ಳಿ ಆದ್ರೂ ಕೂಡ ನಾವು ಅರ್ನಿಂಗ್ನ ಮಾಡ್ಬೋದು. ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಾವು ಡೈಲಿ ಒಂದು blouse ಹೊಲಿದ್ರೂ ಕೂಡ ನಾವು ಟೈಲರಿಂಗ್ ಒಳಗೆ ಇಂಪ್ರೂವ್ ಆಗ್ಬೋದು. ಇದು ಕಟೋರಿ blouse ನೋಡಿರಿ, ಇಷ್ಟ ಒಂದು ಲೈನಿಂಗ್ ಹಾಕಿ ಮತ್ತು ಒಂದು ಈ ರೀತಿಯಾಗಿ ಸ್ಟೋನ್ ಲೇಸ್ನ ಹಾಕಿ blouse ನ ಸ್ಟಿಚ್ ಮಾಡ್ಲಿಕ್ಕೆ ಇದಕ್ಕೆ ನಾನು ಒಂದು ಒಂದು ನೂರ ಎಂಬತ್ತು ರೂಪಾಯಿ ನಾನು ತೊಗೊಂಡಿದ್ದೀನಿ ಇದನ್ನು. ಇನ್ನು ಇದೆ ಸೇಮ್ ಎರಡು blouse ಅದಾವ, ನಾ ಟೂ ಹಂಡ್ರೆಡ್ ರುಪೀಸ್ನ ಹೇಳೀನಿ. ಯಾಕಂತಂದ್ರೆ ಲೇಸ್ ಅಮೌಂಟ ಜಾಸ್ತಿ ಇರುತ್ತಲ್ಲ, ಹೀಗಾಗಿ ಯಾವ ರೀತಿಯಾಗಿ ಲೇಸ ಮತ್ತು ನಾವು ಮತ್ತು ಪ್ಯಾಚ್ ವರ್ಕ ಯೂಸ್ ಮಾಡಿರ್ತೀವಲ್ಲ, ಆ ರೀತಿಯಾಗಿ ನಾವು ಡಿಸೈನ್ ಅಮೌಂಟ್ನ ತೊಗೋಬೇಕಾಗಿರ್ತೈತಿ. ಹೀಗಾಗಿ ಇವಾಗ ನಿನ್ನೆ ಒಂದು ನಾರ್ಮಲ್ ಬ್ಲೌಸ, ಇದೊಂದು ಬ್ಲೌಸ, ಎರಡು blouse ನ ನಾನು stitching ಮಾಡಿದ್ನಿ. ಹಾಗೆ ಹಳ್ಳಿ ಒಳಗಂತಂದ್ರೆ ನಾವು ಟೈಲರಿಂಗ್ ಜೊತೆಗೆ ಬೇರೆ ಹಸುಗಳ ಸಾಕಾಣಿಕೆ ಆಗಿರಬಹುದು, ಮೇಕೆ ಸಾಕಾಣಿಕೆ ಆಗಿರಬಹುದು, ತುಂಬಾ ಮಾಡ್ಬೋದು. ಹಳ್ಳಿ ಒಳಗೆ ಬೆನಿಫಿಟ್ಸ್ ಇರ್ತೈತಿ. ನಾವು ಮಧ್ಯಾಹ್ನ ಟೈಮ್ದೊಳಗೆ ಒಂದು ಗಂಟೆ ಎರಡು ಗಂಟೆ ನಾವು stitching ಗೆ ಟೈಮಿಂಗ್ ಕೊಟ್ಟು ಮತ್ತು ಸಂಜೆ ಟೈಮ್ ಒಳಗೆ ಮನೆ ಕೆಲಸ ಜೊತೆಗೆ ನಾವು ಹೈನುಗಾರಿಕೆ ಮತ್ತು ಮೇಕೆ ಸಾಕಾಣಿಕೆ ಕೂಡ ಮಾಡಬಹುದು. ಆರಾಮಾಗಿ ನಾವು ಒಂದು ತಿಂಗಳು ಎರಡು ತಿಂಗಳಲ್ಲಿ ನಾವು ಮೂವತ್ತರಿಂದ ನಲ್ವತ್ತು ಸಾವಿರ ಆರಾಮಾಗಿ ನಾವು ದುಡಿಬೋದು. ಸಿಂಪಲ್ಲಾಗಿ ಡಿಸೈನ್ ಆದರೂ ಕೂಡ ನಾವು ಚೆನ್ನಾಗಿ ಫಿನಿಶಿಂಗ್ ಬಂತು ಅಂತಂದ್ರೆ ಇದಕ್ಕೆ ನಾನು ಫೈವ್ ಹಂಡ್ರೆಡ್ ರುಪೀಸ್ನ ಹೇಳೀನಿ.
ಈ blouse ಗೆ ನಾನು ಫೈವ್ ಹಂಡ್ರೆಡ್ ರುಪೀಸ್ನ ಅಮೌಂಟ ಮಾಡಿದ್ನಿ. ಇದಂದ್ರೆ ತುಂಬ ದಿನ ಆಯ್ತು ಸ್ಟಿಚ್ ಮಾಡಿಕೊಟ್ಟಿದ್ನಿ. ಇದ ಒಂದು blouse ಮೆಜರ್ಮೆಂಟ್ ಇಟ್ಟು ಇನ್ನೊಂದು ಒಂದೆರಡು blouse ನ stitching ಮಾಡಿಕೊಡಿ ಅಂತ ಹೇಳಿ ಬಂದಿದ್ದಾರೆ. ಬಟ್ ಇವಾಗ ಒಂದು ಸ್ವಲ್ಪ ಅಮೌಂಟ್ ಜಾಸ್ತಿ ಆಗ್ತೈತೆ ಅಂತ ಹೇಳೀನಿ. ಇದ್ರೊಳಗೆ ಒಂದು ಸ್ವಲ್ಪ ಚೇಂಜ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಹೀಗಾಗಿ ನೋಡಿರಿ, ನಾವು ಆರಾಮಾಗಿ ನಾವು ಈ ಟೈಲರಿಂಗ್ ಐಟಮ್ಸ್ ದುಡ್ಡನ್ನು ತೆಗೆದು ನಾವು ಮಂತ್ಲಿ ಟೈಲರಿಂಗಿಂದ ನಾವು ತುಂಬಾ ದುಡಿಬಹುದು. ಇದರಿಂದ ನಮ್ಗೆ ವೇಸ್ಟ್ ಅಂತ ಏನೂ ಇಲ್ಲ ನೋಡಿರಿ. ನಾವು ಪರ್ಫೆಕ್ಟಾಗಿ blouse stitching ಮಾಡ್ಲಾಕ ಕಲ್ತ್ಕೊಂಡ್ವಿ ಅಂತಂದ್ರೆ ಇದಕ್ಕೆ ಈ ಟೈಲರಿಂಗ್ ಒಂದು ಒಳಗೆ ನಮ್ಗೆ ಲಾಸ್ ಅನ್ನೋದು ಆಗಂಗಿಲ್ಲ. ಯಾಕಂತಂದ್ರೆ ನಾವು ಪರ್ಫೆಕ್ಟಾಗಿ ಕಲ್ತ್ಕೋಬೇಕು ಮೊದಲಿಗೆ. ಒಂದು ಸ್ವಲ್ಪ ಟೈಮಿಂಗ್ ಜಾಸ್ತಿ ತೊಗೊಂಡ್ರೂ ಪರವಾಗಿಲ್ಲ, ಎಲ್ಲ ರೀತಿ ನಾವು stitching ಮಾಡ್ಲಾಕ ಕಲ್ತ್ಕೊಂಡ್ವಿ ಅಂತಂದ್ರೆ ನಮ್ಗೆ ಅರ್ನಿಂಗ್ ಮಾಡಬಹುದು. ಇವಾಗ ಇದೇ ರೀತಿಯಾಗಿ ನಾನು ನಾಳೆಗೆ ಒಂದೆರಡು blouse stitching ಮಾಡಿದ್ನಿ ಅಂತಂದರೆ, ಇಲ್ಲ ಅಂದ್ರೂ ಒಂದು ಹನ್ನೆರಡರಿಂದ ಹದಿಮೂರು ನೂರು ಅಮೌಂಟ್ ಆಕತಿ. ಅದ್ರೊಳಗೆ ಒಂದು ಟೂ ಹಂಡ್ರೆಡ್ ರುಪೀಸ ನಾನು ಐಟಮ್ಗೆ ಅಂತ ತೆಗೆದ್ರೂ ಒಂದು ಒಂದರಿಂದ ಹನ್ನೊಂದು ಹನ್ನೊಂದು ನೂರು ರೂಪಾಯಿ ನನ್ಗೆ ಅಮೌಂಟ ಉಳಿತೈತಿ. ಈ ರೀತಿಯಾಗಿ ನಾವು ಒಂದಿನ ನಾರ್ಮಲ್ blouse ಅಷ್ಟೇ ಸ್ಟಿಚ್ ಮಾಡಿದ್ವಿ ಅಂತಂದ್ರೆ ಒಂದು ಸ್ವಲ್ಪ ಒಂದಿನ ಒಂದಿನ ಅಮೌಂಟ್ ಹೆಚ್ಚು, ಇನ್ನೊಂದು ದಿನ ಒಂದು ಅಮೌಂಟ್ ಕಡಿಮೆ, ಈ ರೀತಿಯಾಗಿ ಅರ್ನಿಂಗ ಆಕಿರ್ತೈತಿ. ಹೀಗಾಗಿ ನೋಡಿರಿ, ನಾವು blouse ನ ನಾವು ರೇಟ್ ಫಿಕ್ಸ್ ಮಾಡಬೇಕಾಯ್ತು ಅಂತಂದ್ರೆ ಟೈಮ್ ಎಷ್ಟು ಹಿಡ್ದಿರ್ತೈತಲ್ಲ, blouse stitching ಮಾಡ್ಲಕ್ಕ ಟೈಮ್ ಎಷ್ಟು ಹಿಡಿರ್ತೈತಲ್ಲ, ನಾವು ನೋಡಿಕೊಂಡು ಐಟಮ್ಸ್ನ ಎಷ್ಟು ಯೂಸ್ ಮಾಡಿದ್ದೀವಿರ್ತಲ್ಲ ಅದನ್ನ ನೋಡಿಕೊಂಡು ನಾವು ಐ ರೇಟ್ನ ಫಿಕ್ಸ್ ಮಾಡಬೇಕಾಕತಿ. ಕಸ್ಟಮರ್ಸ್ ಕೂಡ ನಾವು ಹ್ಯಾಂಡಲ್ ಮಾಡಬೇಕಾದ್ರೆ ತುಂಬಾ ಇಂಪಾರ್ಟೆಂಟ್. ಯಾಕಂತಂದ್ರೆ ಅವ್ರಿಗೆ ಕೂಡ ಅರ್ಥ ಮಾಡಿಸ್ಬೇಕು. ಈ ರೀತಿಯಾಗಿ ಪ್ಯಾಚ್ ವರ್ಕ್ ಮತ್ತು ಸ್ಟೋನ್ ಲೇಸ್ ಈ ರೀತಿಯಾಗಿ ಒಂದು ಸ್ವಲ್ಪ ಸ್ಟಿಚ್ ಮಾಡಬೇಕಾಯ್ತು ಅಂತಂದ್ರೆ ಒಂದು ಸ್ವಲ್ಪ ಟೈಮಿಂಗ್ ಜಾಸ್ತಿ ತಗೊಳತ್ತತಿ, ಹೀಗಾಗಿ ಅಮೌಂಟ್ ಜಾಸ್ತಿ ಕೊಡಬೇಕಾಕತಿ ಅಂಥೇಳಿ ಅರ್ಥ ಮಾಡಿಸ್ಕೊಂಡ್ರಂದ್ರೆ ಕೊಡ್ತಾರೆ. ಒಂದಿಷ್ಟು ನಾವು ಕೆ ಕಸ್ಟಮರ್ಸ ಯಾವ ರೀತಿ ಇರ್ತಾರಂತ ನಮ್ಗೆ ಗೊತ್ತಿರ್ತೈತಿ. ಅಂಥವ್ರಾಗಿದ್ದರೆ ನಾವು ಒಂದಿಷ್ಟು blouse stitching ಮಾಡೋದು ಅವಾಯ್ಡ್ ಮಾಡಿದ್ರೆ ನಡೀತೈತಿ. ಯಾಕಂತಂದ್ರೆ ಇವಾಗ ಲಾಸ್ ಮಾಡಿಕೊಂಡು ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ಟೈಮ್ ಕೊಟ್ಟಿರ್ತೀವಿ, ನಾವೆಲ್ಲ ಐಟಮ್ಸ್ನ ಯೂಸ್ ಮಾಡಿ blouse ನ stitching ಮಾಡಿರ್ತೀವಿ. ಹೀಗಾಗಿ ನಾವು ಲಾಸ್ ಮಾಡ್ಕೊಂಡು ಏನೂ ಉಪಯೋಗ ಇಲ್ಲ. ಕ ಕಸ್ಟಮರ್ಸಿಗೆ ನಾವು ಮೊದಲಿಗೆ ಹೇಳಬೇಕು. ಮೊದಲಿಗೆ ಆಲ್ರೆಡಿ ನಾವು ಮೊದಲಿಗೆ ಇವಾಗ ನೋಡ್ತಾ ಇರ್ಬೋದು ಈ blouse ಇದನ್ನು ಕೂಡ ಒಂದು ಸ್ವಲ್ಪ ಸಿಂಪಲ್ಲಾಗಿ ವರ್ಕ್ ಮಾಡಿಬಿಟ್ಟು blouse ನ stitching ಮಾಡಿಕೊಡಿ ಅಂತ ಹೇಳಿದ್ದಾರೆ. ಇದು ಎರಡು blouse ಅದಾವ, ಇವಾಗ ಫಂಕ್ಷನ್ಗೆ ಅಂತ ಬೇಕಾಗ್ಯಾವ ಅಂತ ಹೇಳಿ ಕೊಟ್ಟು ಹೋಗ್ಯಾರ. ಮೊದಲಿಗೆ ನಾವು blouse ಹಾಕ್ಲಕ್ಕೆ ಏನು ಬಂದಿರ್ತಾರಲ್ಲ, ಅವ್ರು ಯಾವ ಡಿಸೈನ್ ಹೇಳ್ತಾರಲ್ಲ, ನಾವು ಮೊದಲಿಗೆ ಅಮೌಂಟ್ ಹೇಳಿಬಿಟ್ಟು ನಾವು blouse ನ stitching ಮಾಡಬೇಕು. ಯಾಕಂತಂದ್ರೆ ನಂತರ ಏನಾಗಿಬಿಟ್ಟಿರ್ತೈತಿ, ರೇಟ್ ಜಾಸ್ತಿ ಆಯಿತು ಅಂಥೇಳಿ ಅಮೌಂಟ ಕೊಡೋಂಗಿಲ್ಲ. ಹೀಗಾಗಿ ಮೊದಲಿಗೆ ಫಿಕ್ಸ್ ಮಾಡಿಬಿಟ್ಟು ನಾವು blouse ಹೊಲಿಲಕ್ಕೆ ತೊಗೊಂಡ್ವಿ ಅಂತಂದ್ರೆ ನಮಗೂ ಟೆನ್ಷನ್ ಅನ್ನಂಗಿಲ್ಲ ಮತ್ತು ಅವ್ರಿಗೂ ಕೂಡ.
ಜಾಸ್ತಿ ಅಮೌಂಟ್ ಅಂತ ಹೇಳಿ ಅವ್ರ ಕಸ್ಟಮರ್ಸ್ ಕೂಡ ಕನ್ಫ್ಯೂಷನ್ ಇರಂಗಿಲ್ಲ. ನಾವು ಮೊದಲಿಗೆ ಏನೈತಲ್ಲ blouse ಹಾಕ್ಲಕ್ಕೆ ಬಂದರು ಅಂತಂದ್ರೆ ನಾವು ಮೊದಲಿಗೆ ಇಷ್ಟು ಅಮೌಂಟ್ ಆಕತಿ ಅಂತ ಹೇಳಿ ತೊಗೊಂಡ್ರೆ ಬೆಟರ್ ಅಂತ ನಾನು ಹೇಳ್ತೀನಿ. ಆ ಹಳ್ಳಿ ಒಳಗಂತೂ ಹೆಣ್ಮಕ್ಳು ಮನೆ ಕೆಲಸ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಆರಾಮಾಗಿ ಅರ್ನಿಂಗ್ನ ಮಾಡ್ಬೋದು. ಇವಾಗ ಮೇಕೆ ಸಾಕಾಣಿಕೆ, ಹೈನುಗಾರಿಕೆ, ಅದ್ರ ಜೊತೆಗೆ stitching ಮತ್ತು ಮನೆ ಕೆಲಸ, ಇದ್ರ ಜೊತೆಗೆ ನಾವು ಆರಾಮಾಗಿ ಒಂದು ತಿಂಗಳು ಎರಡು ತಿಂಗಳಲ್ಲಿ ಮೂ ಮೂವತ್ತರಿಂದ ನಲ್ವತ್ತು ಸಾವಿರ ಆರಾಮಾಗಿ ನಾವು ಅರ್ನಿಂಗ್ನ ಮಾಡ್ಬೋದು. ಅಂತಂದರೆ ಇವಾಗ ನಾವು ಹಳ್ಳಿ ಒಳಗೆ ಒಂದು ಸ್ವಲ್ಪ blouse ಏನೈತಲ್ಲ ನಾವು ಇವಾಗ ರೆಗ್ಯುಲರಾಗಿ ಜಾಸ್ತಿ ಸ್ಟಿಚ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಡೇ ಟೈಮ್ ಒಳಗೆ ಒಂದು ಅಥವಾ ಬ ಎರಡು ಡಿಸೈನ್ blouse ಇದ್ವು ಅಂತಂದ್ರೆ ಹೊಲಿಬೋದು. ನಾರ್ಮಲ್ blouse design ಇಲ್ಲ ಏನೂ ಇಲ್ಲ ಅಂತಂದ್ರೆ ಒಂದು ಮೂರರಿಂದ ನಾಲ್ಕು blouse ಕೂಡ ನಾವು ಆರಾಮಾಗಿ ಸ್ಟಿಚಿಂಗ ಮಾಡಬಹುದು. ಹೀಗಾಗಿ ನಾವು ಆರಾಮಾಗಿ ಇದ್ರೊಳಗೆ ಅರ್ನಿಂಗ್ ಅಂತೂ ಮಾಡ್ಬೋದು. ನಾವು ನೀಟಾಗಿ ಮೊದಲಿಗೆ ಸ್ಟಿಚ್ ಮಾಡಬೇಕು. ಅದ್ರ ಜೊತೆಗೆ ನಾವು ಆರಿ ವರ್ಕ್ ಆರಿ ವರ್ಕು ಮತ್ತು ಎಂಬ್ರಾಯ್ಡ್ರಿ ಕೂಡ ಕಲಿಬೇಕು. ಯಾಕಂತಂದರೆ ಇವಾಗ ಕಸ್ಟಮರ್ಸ್ ಹತ್ರ ಯಾರಾದರೂ ಕೇಳ್ತಾರೆ ನಮ್ಮ ಹತ್ರ ಬಂದು, ಇವಾಗ ನೀವೇ ವರ್ಕ್ ಮಾಡಿಕೊಡಿ, ಇವಾಗ ಫಂಕ್ಷನ್ ಬ್ಲೌಸಸ್ಗೆ ಎಲ್ಲರೂ ಕೂಡ ಎಂಬ್ರಾಯ್ಡ್ರಿ ಆರಿ ವರ್ಕ ಮಾಡಿಸ್ಲತ್ತಾರಲ್ಲ, ಹೀಗಾಗಿ ಆಲ್ರೆಡಿ ನಿಮ್ಗೆ ವಿಡಿಯೋ ಒಳಗೆ ತೋರ್ಸಿನಲ್ಲ, ನಾ ಆರಿ ವರ್ಕ್ ಮಾಡಿರ್ತಕ್ಕಂಥ ವಿಡಿಯೋಗಳ್ನ ನಿಮ್ಗೆ ತೋರ್ಸೀನಿ. ಹೀಗಾಗಿ ನಾವೇ ವರ್ಕ್ ಮಾಡಿಕೊಟ್ವಿ ಅಂತಂದ್ರೆ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗ್ತಾರೆ. ಯಾಕಂತಂದರೆ ಇವರೇ ವರ್ಕ್ ಮಾಡಿ ಇವರೇ stitching ಮಾಡಿಕೊಡ್ತಾರಲ್ಲ ಅಂಥೇಳಿ. ಹಾಗೆ ಫಿಕೋ ಫಾಲ್ ಆಗಿರ್ಬೋದು, ಕುಚ್ಚು ಕಟ್ಟೋದಾಗಿರ್ಬೋದು, ಎಲ್ಲ ಒಂದೇ ಸೈಡ್ ಆಯಿತು ಅಂತಂದರೆ ಇನ್ನೊಂದು ಕಡೆ ಹೋಗ್ಲಕ್ಕ ಆಗಂಗಿಲ್ಲ, ಒಂದೇ ಸೈಡ್ ಎಲ್ಲ stitching ಮಾಡಿಕೊಡ್ತಾರೆ ಅಂಥೇಳಿ ಆಟೋಮೆಟಿಕ್ಲಿ ಕಸ್ಟಮರ್ಸ್ ಜಾಸ್ತಿ ಆಗ್ತಾರೆ. ಮತ್ತು ಅದ್ರ ಜೊತೆಗೆ ನಮ್ಮ ಅರ್ನಿಂಗ್ ಕೂಡ ಜಾಸ್ತಿ ಆಕತಿ ಅಂತ ಹೇಳ್ಬೋದು. ಇವಾಗ ನಾನು ಒಂದಿಷ್ಟು ಆರಿ ವರ್ಕ್ ವರ್ಕ್ ಮಾಡಿ ನಾನು blouse ವಿಯರ್ ಮಾಡಿದ್ನಲ್ಲ, ಇದರಿಂದನ ಎಷ್ಟೋ ಜನ ಕೇಳತ್ತಾರ ವರ್ಕ್ ಮಾಡಿಕೊಡ್ತೀರಿ ಅಂಥೇಳಿ. ಅದನ್ನು ಕೂಡ ನಾವು ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ ಇದು ಟೈಲರಿಂಗ್ ಜೊತೆಗೆ ಅದನ್ನು ಕೂಡ ಅರ್ನಿಂಗ ಮಾಡಬಹುದು. ಯಾವತ್ತು ನೋಡಿರಿ, ನಾವು ಸತತವಾಗಿ ಪ್ರಯತ್ನ ಪಟ್ವಿ ಅಂತಂದ್ರೆ ಅದಕ್ಕೆ ಪ್ರತಿಫಲ ಸಿಕ್ಕೇ ಸಿಗ್ತೈತಿ ಅಂತ ಹೇಳ್ತೀನಿ. ಸೊ ಎಲ್ಲರೂ ಕೂಡ ಯಾರೆಲ್ಲ ಟೈಲರಿಂಗ್ನ ಸ್ಟಾರ್ಟ್ ಮಾಡ್ಬೇಕಂತೀರಲ್ಲ, ಆರಾಮಾಗಿ ನೀವು ಟೈಲರಿಂಗ್ ಉದ್ಯೋಗನ ಸ್ಟಾರ್ಟ್ ಮಾಡ್ಬೋದು. ಮತ್ತು ನೀವು ಪರ್ಫೆಕ್ಟ್ ಆಗೋವರೆಗೂ ನಿಮ್ಮ ಬ್ಲೌಸಸ್ಸ ಮತ್ತು ಮನೆ ಮೆಂಬರ್ಸ್ ಬ್ಲೌಸಸ್ನ stitching ಮಾಡಿ ಕಲ್ತ್ಕೊಂಡು ಪರ್ಫೆಕ್ಟ್ ಆದ ನಂತರ ನೀವು ಕಸ್ಟಮರ್ಸ್ ಬ್ಲೌಸ್ನ stitching ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇಷ್ಟ ಆದ್ರೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಆದ್ರೆ ಶೇರ್ ಮಾಡಿ ಒಂದು ಲೈಕ್ ಕೊಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಯಾರೆಲ್ಲ ನೋಡ್ಲತ್ತಿರಲ್ಲ ಎಲ್ರಿಗೂ ಧನ್ಯವಾದಗಳು.